ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ಚಿಕ್ಕಂಚಿತ್ರ ಹೋಬಳಿಗೆ ಸೇರಿದಂತಹ ಕ್ರೇಯಾನ್ ಟೆಕ್ಸ್ಟೈಲ್, ಈ ಹಿಂದೆ ಇದು ರೀಡ್ ಆ್ಯಂಡ್ ಟೈಲರ್ ಅಂತಿತ್ತು, ಅದಕ್ಕೂ ಮೊದಲಾಗಿ ಎಸ್ ಕುಮಾರ್ ಅಂತ ಇತ್ತು. ಕಳೆದ ಐದು ವರ್ಷಗಳಿಂದ ಮೂರು ಕಾಂಟ್ರಾಕ್ಟ್ನಲ್ಲಿ ನೂರೈವತ್ತಕ್ಕೂ ಹೆಚ್ಚು ಕಾರ್ಮಿಕರು ದುಡಿಮೆ ಮಾಡ್ತಾವ್ರೆ. ಇವ್ರಿಗೆ ಸಂಬಳ ಜಾಸ್ತಿ ಆಗಬೇಕು ಅನ್ನೋದು ಮೊದಲನೇ ಬೇಡಿಕೆ. ಎರಡನೇ ವಿಚಾರ ಬಂದು ಈ ನೂರೈವತ್ತು ಜನಕ್ಕೆ ಯಾವುದೇ ಬೋನಸ್ಗಳು ಕೊಡ್ತಾ ಇಲ್ಲ. ಆ ಬೋನಸನ್ನು ಜಾಸ್ತಿ ಕೊಡಬೇಕು ಅನ್ನೋದ್ರ ಬಗ್ಗೆ, ಬೋನಸ್ ಕೊಡೋದ್ರ ಬಗ್ಗೆ ಮಾತಾಡ್ತಾ ಇರೋಂಥದ್ದು. ಮತ್ತು ಮೂರನೇ ವಿಚಾರ, ಕೆಲವೊಂದು ಕಾರ್ಮಿಕರುಗಳಿಗೆ E S I P F ಬರ್ತಾ ಇಲ್ಲ. ಈ ಮೂರು ವಿಚಾರಗಳನ್ನ ಇಟ್ಕೊಂಡು ಕಳೆದ ಮೂರು ದಿನದಿಂದ ನಮ್ಮ ಕ್ರಯಾನ್ ಟೆಕ್ಸ್ಟ್ ಟೆಕ್ಸ್ಟೈಲ್ ಮುಂದೆ ಪ್ರತಿಭಟನೆ ಮಾಡ್ತಾವ್ರೆ. ಮತ್ತು ಏನು ಸ್ಯಾಲ್ರಿ ತಗೋತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಇವರು ಸ್ಯಾಲ್ರಿ ಸ್ಲಿಪ್ ಕೊಡ್ತಾ ಇಲ್ಲ, ಒಂದು ಐಡೆಂಟಿಟಿ ಕಾರ್ಡ್ ಕೊಟ್ಟಿಲ್ಲ, ಒಂದು ಯೂನಿಫಾರ್ಮ್ ಕೊಟ್ಟಿಲ್ಲ. ಅಂದರೆ ಇಲ್ಲಿ ಸಾಕಷ್ಟು ಕಾರ್ಖಾನೆಗಳಲ್ಲಿ ಕಾಂಟ್ರಾಕ್ಟರ್ಗಳು ಕೂಡ ಸಾಕ ಯೂನಿಫಾರ್ಮ್ ಕೊಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಕಾರ್ಖಾನೆಯಲ್ಲಿ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋಂಥದ್ದು. ಈ ವಿಚಾರವಾಗಿ ಇಲ್ಲಿ ನೂರೈವತ್ತಕ್ಕೂ ಹೆಚ್ಚು ಕಾರ್ಮಿಕರು ಕಳೆದ ಮೂರು ದಿನದಿಂದ ನಿರಂತರವಾಗಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ನಾವು ಕೂಡ ನಮ್ಮ ರೀಡ್ ಆ್ಯಂಡ್ ಟೈಲರ್ ಹೋರಾಟಗಳು ಯಾವುದೇ ಆದರೂ ಮೊದಲಿಂದ ಎಸ್ ಕುಮಾರ್ ಇದ್ದಾಗಲಿಂದ ರೀಡ್ ಆ್ಯಂಡ್ ಟೈಲರ್ ಆದಮೇಲೆ ಮತ್ತು ಕ್ರೇಯಾನ್ ಟೆಕ್ಸ್ಟೈಲ್ ಏನೇ ಆದಾಗಲೂ ಕೂಡ ಈ ಒಂದು ಪ್ರತಿಭಟನೆಗೆ ರೈತ ಸಂಘಟನೆ ಮೊದಲಿಂದ ಬೆಂಬಲ ಕೊಡ್ಕೊಂಡು ಬಂದಿದ್ವಿ. ನಾವು ಕೂಡ ಬೆಂಬಲ ಕೊಡ್ತಾ ಇದ್ದೀವಿ. ಏನು ಇವ್ರು ಕೇಳ್ತಾ ಇರೋಂಥ ಒಂದು ಹಕ್ಕೊತ್ತಾಯಗಳೈತೆ, ಅದು ಅವ್ರಿಗೆ ಸಲ್ಲಬೇಕಾದಂಥ ನ್ಯಾಯ, ಅದು ಅವ್ರ ಹಕ್ಕು. ಹಕ್ಕುಗಳನ್ನ ಕೊಡ್ಸೋ ಗಂಟ ಅವ್ರ ಜೊತೆ ನಾವು ಇರ್ತೀವಿ, ಅವ್ರ ಹೋರಾಟದಲ್ಲಿ ಭಾಗಿಯಾಯ್ತೀವಿ ಅಂತೇಳಿ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.
ಈಗಾಗಲೇ ಇಲ್ಲಿ ಪ್ರತಿಭಟನೆ ಕೂತಿರ್ತಕ್ಕಂಥ ವಿಚಾರವಾಗಿ ನಾನು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ.
ಕಾರ್ಮಿಕ ಇಲಾಖೆ ಒಂದು ನಿಮಿಷ.
ಅದಕ್ಕೆ ಅವರು ಹೇಳ್ತಕ್ಕಂಥದ್ದು ಇಲ್ಲಿ ಕೂತಿರ್ತಕ್ಕಂಥದ್ದೇ ಇಲ್ಲಿಗಲ್ಲು ಅಂತ ಹೇಳ್ತಾರೆ. ನೋಡಿ, ಇಲ್ಲಿಗಲ್ ಮಾಡ್ತಾ ಇರೋರು ಗುತ್ತಿಗೆದಾರರು ಮತ್ತು ಕಾರ್ಖಾನೆಯವರು. ಇ ಎಸ್ ಪಿ ಎಫ್ ಇಲ್ಲದೆ ಕೆಲಸ ಮಾಡಿಸ್ಬೋದಂತೆ, ನಮಗೆ ನ್ಯಾಯ ಕೊಡಿ ಅಂತ ಇಲ್ಲಿ ಕೂತಿರ್ತಕ್ಕಂಥದ್ದು ಇಲ್ಲಿಗಲ್ಲು, ಇದು ಕ್ರಮಬದ್ಧವಲ್ಲ ಅಂತ ಉಡಾಪೆಯ ಮಾತಾಡ್ತಾರೆ. ಮತ್ತು ಇಲ್ಲಿ ಕೇಳ್ತಾ ಇರತಕ್ಕಂಥದ್ದೇನು ನೋಡಿ, ಒಳಗಡೆ ಕೆಲಸ ಮಾಡೋವಾಗ ಏನಾದ್ರು ಅನಾಹುತ ಆಯಿತು ಅಂದರೆ ಅವರಿಗೆ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ, ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಇ ಎಸ್ ಐ ಬೇಕು, ಮತ್ತು ಭದ್ರತೆ ಪಿ ಪಿ ಎಫ್ ಬೇಕು. ಮತ್ತು ಇಷ್ಟು ಸ್ಯಾಲ್ರಿ ಬಂದಿದೆ, ಅವರು ಯಾವ್ಯಾವುದಕ್ಕೂ ಏನೇನೋ ತೋರಿಸ್ಬಿಟ್ಟು ಇವ್ರು ಬಂದಿರತಕ್ಕಂಥ ಸಂಬಳ ಬಂದು ಅದಕ್ಕೆ ಇದಕ್ಕೆ ಆಳು ಮೂಳು ಅಂದ್ಬಿಟ್ಟು ಕಟ್ ಮಾಡ್ಕೊಂಡು ಇವರಿಗೆ ದುಡ್ಡು ಕೊಡ್ತಕ್ಕಂಥದ್ದು. ಯಾವ್ಯಾವ್ದು ಕಟ್ ಮಾಡಿದಿರಿ ಅನ್ನೋದಕ್ಕೆ ಒಂದು ಆಧಾರ ಬೇಕಲ್ವಾ? ಹಂಗಾಗಿ ಅವರಿಗೆ ಸ್ಯಾಲ್ರಿ ಸ್ಲಿಪ್ ಬೇಕು. ಮತ್ತು ಈ ವ್ಯಕ್ತಿ ಯಾರು, ಎಲ್ಲಿ ಕೆಲಸ ಮಾಡ್ತಾರೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾರೆ ಅಂತಕ್ಕಂಥದಕ್ಕೆ I D proof ಬೇಕು. ಮತ್ತು ನ್ಯಾಯಯುತವಾಗಿ ಒಬ್ಬ ವ್ಯಕ್ತಿ ಮೂರು ವರ್ಷ ಕೆಲಸ ಮಾಡಿದ್ರೆ ಅವನ್ನ ಪರ್ಮನೆಂಟ್ ಎಂಪ್ಲಾಯ್ ಮಾಡ್ಕೋಬೇಕು. ಆದರೆ ಇವರು ಐದರಿಂದ ಐದು ವರ್ಷದಿಂದನೂ ಕೆಲಸ ಮಾಡಿರೋರು ಅವರೇ, ಮೂರು ವರ್ಷದಿಂದ ಕೆಲಸ ಮಾಡಿರೋರು ಅವರೇ, ಎರಡು ವರ್ಷದಿಂದನೂ ಮಾಡೋರೆ.
ಇವ್ರನ್ನ ಐದು ವರ್ಷ ಮೂರು ವರ್ಷ ಮಾಡಿರ್ತಕ್ಕಂಥವ್ರನ್ನ ಕಾಯಂ ಮಾಡ್ಕೋಬೇಕೋ ಬೇಡವೋ? ಇದೆಲ್ಲ ನಿಯಮ ಇದ್ರೂ ಕೂಡ ಈ ನಿಯಮ ಎಲ್ಲನೂ ಗಾಳಿಗೆ ತೂರಿ ಇವರಿಗೆ ಯಾವುದೇ ಭದ್ರತೆ ಕೊಡದೆ, ಯಾವುದೇ E S I P F ಕೊಡದೆ, ಯಾವುದೇ I D card ಕೊಡದೆ, ಮತ್ತು ಸ್ಯಾಲರಿ ಸ್ಲಿಪ್ ಕೊಡದೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸ್ತದೆ. ಈಗ ಕೂತಿರ್ತಕ್ಕಂಥದ್ದು ಇವತ್ತು ಏನು ಕೂತಿರ್ತಕ್ಕಂಥ ನೂರು ಜನ ಇವರೇ, ಇದೇ ರೀತಿ ಮುಂದುವರೆದ್ರೆ ನೂರು ಸಾವಿರ ಆಯ್ತದೆ, ಉಗ್ರವಾದ ಹೋರಾಟ ಮಾಡಬೇಕಾಯ್ತದೆ. ಇದಕ್ಕೆ ನಮ್ಮ ರೈತ ಸಂಘದ ಬೆಂಬಲ ಖಂಡಿತ ಇದೆ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಜನಸಂಖ್ಯೆ ಸೇರಿಸಿ ಹೋರಾಟ ಮಾಡ್ತೀವಿ. ಈ ಕೂಡಲೇ ಅಧಿಕಾರಿಗಳು ಮತ್ತು ಆಡಳಿತ ವರ್ಗದವರು ಈ ಕೂಡಲೇ ಇದನ್ನ ಪರಿಶೀಲಿಸಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಇಮ್ಮಾವ್ ರಘು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಕೊಟ್ಟಿದೆ, ನಮ್ಮ ಬೆಂಬಲ ಸದಾ ಇದೆ, ಅವ್ರ ಜೊತೆಗೆ ಇರ್ತೀವಿ. ಮಾಡು ಇಲ್ಲವೇ ಮಡಿ. ಈಗಾಗಲೇ ಮೀಟಿಂಗ್ ನಡೆಸ್ತಾ ಇದ್ದಾರೆ ಅಂತ ಕಾರ್ಮಿಕ ಇಲಾಖೆ ಫೋನ್ ಮಾಡಿದ್ರು ನಮ್ಮ ರಘು ಅವರು. ಆ ಮಿಕ್ಕಿದವ್ರು ಹೇಳ್ತಾರೆ, ಏನು ಹೇಳಿದ್ರು ಹೇಳ್ಬಿಡಿ ಬುದ್ಧಿ.
ಒಂದು ಏನಂದರೆ ನಮಗೆ ಕನಿಷ್ಠ ವೇತನ ಕೂಲಿ ಕೊಡ್ತಾರೆ ಇಲ್ಲಿ. ಮತ್ತು ನಾವು ಸ್ಯಾಲ್ರಿ ತಗೊಳ್ಳೋಕ್ಕೆ ಯಾವುದೇ ಪ್ರೂಫ್ ಇಲ್ಲ, ಸ್ಯಾಲ್ರಿ ಸ್ಲಿಪ್ ಕೊಡ್ತಾಯಿಲ್ಲ, ಮತ್ತು ನಮಗೆ ಐಡೆಂಟಿ ಕಾರ್ಡ್ ಕೊಟ್ಟಿಲ್ಲ, ಮತ್ತು ಪ್ರತಿ ವರ್ಷ ಬೋನಸ್ ಕೊಡ್ತಾಯಿಲ್ಲ, ಮತ್ತು ಎ ಸಿ ಪಿ ಎಫು ಅವೆಲ್ಲ ಕೆಲವರು ಕೊಟ್ಟಿದ್ದಾರೆ, ಕೆಲವರು ಕೊಡ್ತಾಯಿಲ್ಲ. ಪಿ ಎಫು ಒಂದು ಸ್ವಲ್ಪ ಕಟ್ಟಿದ್ದಾರೆ, ಇನ್ನು ಮಿಕ್ಕಿದ ತಿಂಗಳು ಕಟ್ತಾಯಿಲ್ಲ. ಅದೆಲ್ಲ ತುಂಬ ಮೋಸ ಮಾಡ್ತಾಯಿದ್ದಾರೆ ಇಲ್ಲಿ. ಅದನ್ನು ಕೆ ನಾವು ಎರಡು ವರ್ಷ ಆಯಿತು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ ಇಲ್ಲಿರೋರೆಲ್ಲರೂ?
ಅಂದರೆ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಕೆಲವರು ಹತ್ತು ವರ್ಷ ಗಂಟ ಮಾಡಿರೋರು ಇದ್ದಾರೆ.
ಈ ಕೆಲಸ ತಗೊಳ್ಳೋ ಸಂದರ್ಭದಲ್ಲಿ ಏನು ಹೇಳಿದರು ಕಾರ್ಖಾನೆ ಮಾಲೀಕರು?
ಯಾರು
ಕಾರ್ಖಾನೆ ಮಾಲೀಕರು
ಅವ್ರು ಏನು ಹೇಳಿಲ್ಲ, ಗುತ್ತಿಗೆ ಆದ್ರೂ ಮಾಮೂಲಿ ಕೆಲ್ಸಕ್ಕೆ ತಗೋತಾರೆ, ಮಾಮೂಲಿ ಸಂಬಳ ಕೊಡ್ತಾರೆ ಅಷ್ಟೇ. ಮಾಮೂಲಿ ಪಿ ಎಫ್ ಏನು ಸರಿಯಾಗಿ ಕಟ್ಟಲ್ಲ. ಎ ಸಿ
ಈಗ ಮಧ್ಯೆ ಮಧ್ಯೆ ತೆಗೆದು ಮತ್ತೆ ತಗೋತಾರ ಅಥವಾ ಕಂಟಿನ್ಯೂ ಇದು?
ಇಲ್ಲ, ಕಂಟಿನ್ಯೂ ಇದು. ಅಂದರೆ ಬುಕ್ ಬಿಟ್ರೆ ಮಾಮೂಲಿ ಹೊಸಬರು ತಗೋತಾರೆ, ಯಾರು ಬುಕ್ ಬಿಟ್ರೆ ಮಾಮೂಲಿ ಹೊಸಬರು ತಗೋತಾರೆ.
ಈಗ ನಿಮ್ಗೆ ಏನಾಗ್ಬೇಕು ಹೇಳ್ಬಿಡಿ.
ಅದೇ ನಮಗೆ ಮಾಮೂಲಿ ಕನಿಷ್ಠ ವೇತನ ಕೂಲಿ ಕೊಡಬೇಕು, ಮತ್ತು ಎ ಸಿ ಪಿ ಎಫ್ ಸೌಲಭ್ಯಗಳೆಲ್ಲ ಕರೆಕ್ಟಾಗಿ ಕೊಡಬೇಕು, ವರ್ಷಕ್ಕೊಂದು ಸಲ ಬೋನಸ್ ಕೊಡಬೇಕು, ಮತ್ತು ಗುರುತಿನ ಚೀಟಿ ಕೊಡಬೇಕು. ಯಾಕಂದ್ರೆ ನಾವು ಕೆಲಸ ಮಾಡ್ತೀವಿ ಅನ್ನೋಕ್ಕೆ ಯಾವುದೇ ಪ್ರೂಫ್ ಇಲ್ಲ ಇಲ್ಲಿ. ಯಾವ ಫ್ಯಾಕ್ಟ್ರಿಗೆ ಹೋಗ್ತೀವಿ, ಕಾಂಟ್ರಾಕ್ಟ್ಗೆ ಹೋಗ್ತೀವಿ ಅಂದ್ರೆ ಏನು ಪ್ರೂಫ್ ಕೇಳ್ತಾರೆ, ಯಾವ ಏನು ಏನು ತೋರ್ಸೋದು ಅವಾಗ? ಮತ್ತು ನಮ್ಗೆ ಸ್ಯಾಲ್ರಿ ತಗೊಳ್ಳೋಕೆ ನಮ್ಗೆ ಯಾವುದೇ ಪ್ರೂಫ್ ಇಲ್ಲ. ಸ್ಯಾಲ್ರಿ ಸ್ಲಿಪ್ ಕೊಡಬೇಕು ಪ್ರತಿ ತಿಂಗಳು, ನಮಗೆ ಎಷ್ಟು ಸಂಬಳ ಬಂದೈತೆ, ಎಷ್ಟು ಡ್ಯೂಟಿ ಮಾಡಿದ್ದೀವಿ, ಮತ್ತು ಯಾವುದಕ್ಕೆ ಎಷ್ಟು ಡಿಡಕ್ಟ್ ಮಾಡಿದ್ದಾರೆ, ಅದೆಲ್ಲ ನಮಗೆ ಪ್ರೂಫ್ ಬೇಕು. ಇಷ್ಟೇ ನಮ್ಗೆ ಕೇಳ್ತಾ ಇರೋದು, ನೀನು ಬೇರೆ ಏನು ಕೇಳ್ತಾ ಇಲ್ಲ.